ಅದಕ್ಕೆ ಪ್ರೋತ್ಸಾಹ ಕೊಡಲಿಕ್ಕೆ ಎಲ್ಲ ಬಾಂಧವರು ಸಹ ಇಲ್ಲಿ ಸೇರಿದ್ದಾರೆ. ಹಾಗಾಗಿ ಪ್ರತಿ ವರ್ಷದಂತೆ ಪ್ರಕೃತಿ ಫೌಂಡೇಶನ್ ವತಿಯಿಂದ ಮಿನಿ ದಸರಾದಂತೆ ಕುಸ್ತಿ ಸ್ಪರ್ಧೆಯನ್ನು ಏರ್ಪಡಿಸಬೇಕಂತ ಆಯೋಜನೆ ಮಾಡಲಾಗಿದೆ. ಹಾಗಾಗಿ
ನಮ್ಮ ಯುವ ಕಾಂಗ್ರೆಸ್ನ ಸ್ನೇಹಿತರು ಎಷ್ಟು ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ ಕಾರ್ಯಕ್ರಮ ಇದು. ಇವತ್ತೆಲ್ಲರೂ ಹೇಳ್ತಾ ಇದ್ರು, ಈಗ ನಾನು ಸ್ವಾಮೀಜಿಗಳು ಈಗ ತಾನೇ ತಿಳಿಸಿದ್ರು ತಮಗೆ ಏನಂತ, ಕ್ರಿಕೆಟ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಇದು ಭಾಳ ಮುಖ್ಯವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮ ತಾವುಗಳು ದಯಮಾಡಿ ಇದಕ್ಕೆ ಪ್ರೋತ್ಸಾಹ ಮಾಡಬೇಕು. ಜನ ಸೇರಿದ್ದಾರೆ. ನಶಿಸೋಕ ಅಂತ ಕುಸ್ತಿ ಪಂದ್ಯಾವಳಿಗಳಾಗ್ತವೆ. ರಾಘವೇಂದ್ರ ಅವರು, ಸೂರಜ್ ಅವರು ಹರಿಯಾಣದಿಂದ ಬಂದಿದ್ದಾರೆ ಜನಗಳಿಗೆ, ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಪುಣೆಯಿಂದ, ಮಧ್ಯಪ್ರದೇಶದಿಂದ ಬಂದಿದ್ದಾರೆ. ಅವ್ರಿಗೆಲ್ಲರೂ ಒಂದು ನಮ್ಮ ಸರ್ಕಾರ ವತಿಯಿಂದ ಕೂಡ ಹಾಗೂ ನಮ್ಮ ಪ್ರಕೃತಿ ಫೌಂಡೇಶನ್ ಮೂಲಕ ನಾವು ತಮ್ಮ ಜೊತೆ ಇರ್ತೀವಿ. ಈ ಕಾರ್ಯಕ್ರಮಕ್ಕೆ ಏನಾದರೂ ಬಹಳ ಮುಖ್ಯವಾದ ಸಂದೇಶ ಕೊಡ್ತಾ ಇದ್ದೀವಿ.
ಮೈಸೂರಿನ ಕುಶಾಲ್. ನಜರಾಬಾದ್ ಪ್ರೇಮ್. ನಜರಾಬಾದ್ ಪ್ರೇಮ್. ಹೊಸಕೇರಿ ವರುಣ್. ಏ, ಹೊಸಕೇರಿ ವರುಣ್ ಬಂದಿಲ್ವಾ? ನೋಡಿ, ಈ ದಿನ ಕುಸ್ತಿ ಹೋಗುವಂತ ಕುಸ್ತಿ ಪ್ರೇಮಿಗರೆಲ್ಲರೂ ಕೂಡ ಸ್ಪರ್ಧೆ ಒಳ್ಳೆ ಮೈಸೂರಿನ ಅಬುಬಕರ್.